ಏನೋ ಒಂದು ಗಳಿಗೆ ಬಿಸಿಲು ಬಿಡ್ತದೆ, ಹಾಗೆ ಒಂದು ಗಳಿಗೆ ಮಳೆ ಮಳೆ ಹುಯ್ಯಕ್ಕೆ ಶುರು ಮಾಡ್ಕೊತದೆ. ಇಲ್ಲಪ್ಪ, ಇದೇನು ಊರು ಉಳಿಯಕ್ಕೆ ಬಂದಂಗೆ ಕಾಣ್ಲ. ಸಾಕಾಗಿ ಹೋಗ್ಯದ ನಂಗೆ, ಎಲ್ಲೆಲ್ಲಂತ ತಲೆ ಕೊಡೋದು.
ಓ ವಾಸಣ್ಣಲ್ಲನ ಹೋದಾದರೆ ಎಲ್ಲಿಗೆ ಬಂದಿದ್ರ ಅಂತ. ಅವ್ರದ್ದೆಂತೂ ಆಟ ಇತ್ಲ ಬದಲಿ ಇಲ್ಲ, ಎತ್ಲಾಗ ಬಂದಿದ್ದ ವಾಸಣ್ಣ? ಕೂ
ಯಾರ ಕೂಗ್ ಹಾಕ್ದಂಗಾತಲ್ಲ? ಓ ಮಹೇಶ,
ಎಂತ ಮರ್ರ ಬಿರ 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 ಅಂತ ಒಂದೇ ಸಮನೆ ಹೋಗ್ತಾ ಇದ್ದೀರಾ? ಎಂತ ಜ್ಞಾನ ಮಾಡ್ತಾ ಹೋಗ್ತಾ ಇದ್ದೀರ್ರಿ?
ಧ್ಯಾನ ಮಾಡೋದು ಎಂತದ ಮಾರಾಯ, ಅಡ್ಕೆ ಸಮ ಒಣಗ್ಲ ಕಣ ನಮ್ದಿನ್ನ. ಈ ಮಳೆ ಬರೋಕ್ಕೂ ಎಲ್ಲ ಚಪ್ರದ ಮೇಲಿರೋ ಅಡ್ಕೆ ಎಲ್ಲ ತಗೊಬರೋದು, ಒಳಗಡೆ ಇಟ್ಕೊಡೋದು, ಮತ್ತಾಗ ಹೋಗೋದು ಹೊರಡೋದು ಮಾರಾಯ. ಈ ಸಲ ಒಂದು ಘನ ಬಿಸಿಲಲ್ಲಿ ಒಣಗ್ಲೇ ಇಲ್ಲ. ಅದೇ ಧ್ಯಾನ ಮಾಡ್ತಿದ್ದೆ, ಘನ ಒಣಗ್ದೆ ಹಂಗೆ ಎಲ್ಲಾರು ಮೂಟೆ ಕಟ್ಟಿಟ್ರೆ ಆಮೇಲೆ ನಂತರ ಅಡ್ಕೆ ಹಾಳಾಗ್ತಾವ್ ಕಣ, ವರ್ಷಗಟ್ಲೆ ಇಟ್ಕೊಳಕ್ ಆಗಲ್ಲ. ಅಲ್ಲ, ವರ್ಷಗಟ್ಲೆ ಇಟ್ಕೊಳಕ್ಕೂ ಬರಲ್ಲ ಬಿಡು, ನಮ್ದು ಅಲ್ಲಲ್ಲಿಗೆ ಆ ಖರ್ಚಿಗೆ ಆತದೆ. ಅಲ್ಲ ಹೇಳಿದ್ ನಾನು, ಈ ಸಲ ಅಷ್ಟು ಘನ ಅಡ್ಕೆ ಇದು ಆಗ್ಲೇ ಇಲ್ಲ, ಹಂಗಾಗಿ ನಂಗೆ ಅದೇ ಜ್ಞಾನ ಮಾರಾಯ.
ನೀವೇ ಹಿಂಗಂದ್ರೆ ವಾಸಣ್ಣ ನಾನೇನು ಗತಿ ಸಾಯ್ಲಿ ಹೇಳ್ರಿ? ನಂಗೂ ಅದೇ ಯೋಚನೆ ಮಾಡಿ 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 ತಲೆ ಪೂರ್ತಿ ಹಾಳೆ ಬಿದ್ದು ಹೋಗ್ಯದೆ. ಹಂಗಾಗಿ ಈಗ ಅದ್ರ ಕಡೆ ತಲೆ ಹಾಕೋದೇ ಬಿಟ್ಟಿರಿ, ಏನಾರು ಆಗಲಿ ಅನ್ನೋದು ದೇವ್ರ ಮೇಲೆ ಭಾರ ಹಾಕಿನ್ ಕಣ್ರಿ. ಅಲ್ಲ, ನೀವೆತ್ಲಾಗ ಹೋಗಿ ಬತ್ತಿದ್ದಿದ್ದ? ಹಾಲಿಗೆ ಏನಾರ ಡೈರಿಗೆ ಏನಾರು ಹಾಲ್ಗಿಲ್ ಹಾಕ್ತಾ ಇದ್ದೀರಾ?
ಇಲ್ಲ ಮಾರಾಯ, ಡೈರಿಗೇನು ಹಾಲು ಹಾಕ್ತಿಲ್ಲ ಈಗ. ನಮ್ಮನೆ ದನ ಏನು ಅಷ್ಟು ಕೊಡ್ತಾನೆ ಇಲ್ಲ, ನಮ್ಮ ಮನೆ ಮಟ್ಟಿಗೆ ಆತದಷ್ಟೇ. ಡೈರಿಗೇನು ಹಾಕ್ಲಾ? ಪುಟ್ಟಕ್ಕೆ ಬಸ್ ಹತ್ಸಕ್ ಹೋಗಿದ್ದೆ ಕಣ, ಅದ ನಾನು ಬೈಕಲ್ಲೇ ತಗೋ ಕಾಲೇಜಿಗೆ ಬಿಡ್ತಿದ್ನಾ. ನಿನ್ನೆಯಿಂದ ನೋಡೋದು ಏನು ಬಂದದೆ ಏನ, ಅವನ ಮೆಕ್ಯಾನಿಕ್ ಅವನ ಜಕೀರ್ ಅದನಲ್ಲ, ಅವನಿಗೆ ಫೋನ್ ಮಾಡೀನಿ, ಬತ್ತೀನಣ್ಣ ಇವತ್ತು ಬಂದೇ ಬತ್ತೀನಿ ಅಂತ ಅಂದಾನೆ. ನಿನ್ನೆನೆ ಫೋನ್ ಮಾಡಿದ್ದೆ, ಅವನು ಬತ್ತೀನಿ ಅಂದಾನೆ, ನೆನ್ನೆ ಬರ್ಲ, ಇವತ್ತು ಬಂದೇ ಬತ್ತೀನಣ್ಣ ಅಂದಾನೆ. ಅದೇ ಅವ್ನು ಬಂದ್ಮೇಲೆ ನೋಡ್ಬೇಕು, ಅದು ಅಂತದೇ ಏನ ನೋಡು, ಪೆಟ್ರೋಲ್ ಗಿಟ್ರೋಲ್ ಎಲ್ಲ ಅದೇ, ಸ್ಟಾರ್ಟೇ ಆಗಲ್ಲ. ಹಂಗಾಗಿ ಪುಟಕ್ಕಾಗಿ ಒಂಚೂರು ಬಸ್ಸಿಗೆ ತಗೋಗ್ಬಿಡೋಣ ಅಂತ ಇಲ್ಲೇ ಬಸ್ ಹತ್ಸಕ್ ಬಂದಿದ್ದೆ ಕಣ.
ಯಾರ ಜಕೀರ್ ಕರ್ದಿರನ್ರಿ? ನಿಮ್ ಹುಚ್ಚಾಳಾಗಿತ್ತು. ಅವನ್ ಮಹಮ್ಮದಿಗೆ ಬರಕ್ ಹೇಳ್ಬೇಕಿತ್ತು, ಅವನಾರು ಗಾನಾಗ್ ಮಾಡ್ತಿದ್ದ.
ಹಾ, ನಮ್ಮನೆ ಲಕ್ಷ್ಮಿನೂ ಹಂಗೆ ಅಂತ. ಅವನ ಇವ್ರು ರಮೇಶ್ ಅಣ್ಣರ ಮನೆ ಕಾರು ಸರಿ ಇಲ್ದಿದ್ದಾಗ್ಲೂ ಅಷ್ಟೇ, ಅವ್ನ್ ಜಕೀರ ಬಂದೆ ಅಂತದ್ ಮಾಡೋಗಿದ್ನಂತೆ ಲಾಕ್ ಪಾಕು. ಆಮೇಲೆ ಮತ್ತೆ 2 ದಿನ ಕೈ ಕೊಟ್ಟಿತ್ತಂತೆ. ಬೆಳ್ಳಿ ಹೇಳಿತ್ತ, ಹಂಗಾಗಿ ನಮ್ಮನೆ ಲಕ್ಷ್ಮಿ ನೆನ್ಪಿತ್ತು. ನಮ್ಮನೆ ಲಕ್ಷ್ಮಿ ಹೇಳ್ತ ಮಾಮದ್ದುಗೆ ಫೋನ್ ಮಾಡ್ರಿ ಅಂತ. ಆಮೇಲೆ ಆದೇಶಕ್ಕೆ ಫೋನ್ ಮಾಡಿ ಆದೇಶನ ಹತ್ರ ಮಾಮದ್ದು ನಂಬರ್ ಇಸ್ಕೊ ಮಾಡಿದೆ, ಅವನು ಇಲ್ಲಿ ಇಲ್ಲಂತೆ, ಎಲ್ಲ ಮಂಗಳೂರಿಗೆ ಹೋಗ್ಯಾನಂತೆ ಕಣ. ಅವನ ಅಕ್ಕನ ಮಗ್ಳದೆ ಯಾರ್ದು ಹುಡ್ದಬ್ಬನ ಎಂತದ ಅಂತೆ,
ಓ ಹೌದಾ, ಹಂಗಾರೆ ಇವನ ಹತ್ರನೇ ಮಾಡಿಸಿ, ಇವನೊಂಚೂರು ಕಾಸ್ಟ್ಲಿನೇ. ಅಲ್ಲ, ಪುಟ್ಟಕ್ಕ ಈಗ ಒಬ್ಳೆ ಹೋಗ್ಬತ್ತಾ ಅದೆಯಾ ಕಾಲೇಜಿಗೆ?
ಪುಟ್ಟಕ್ಕೆ ನಾನೇ ದಿನ ಕರ್ಕೋಗೋದು ಕರ್ಕೊ ಬರೋದ. ನಿನ್ನೆ ಅದು ಮತ್ತೆ ಬೆಳ್ಳಿ ಹೋಗಿದ್ರು. ಇದು ಸಂಜೆ ಕಾಲೇಜ್ ಮುಗಿಸ್ಕೊಂಡು ಒಬ್ಳೆ ಬಂತು. ಇವತ್ತೊಂದು ಬಸ್ಸಿಗೆ ಕಳ್ಸೀನಿ, ಹೋಗ್ಬತ್ತಾ ಇದೆ. ನಿನ್ನೆ ಬೆಳ್ಳಿ ಕಾಲೇಜಿಗೆ ಹೋಗಿತ್ತ ಕೇಳ್ತಂತೆ, ಅವ್ರ ಲೆಕ್ಚರ್ ಎಲ್ಲ ಭಾರಿ ಹೇಳಿದ್ರಂತೆ. ಮೊನ್ನೆ ಒಂದಿನ ಯಾವ್ದಾದ ಪರೀಕ್ಷೆ ಇತ್ತಂತೆ, 50 ಮಾರ್ಕ್ಸಿಗೆ ಎಲ್ಲ 48, 49, 50 ತೆಗ್ದದಂತೆ. ಕಾಲೇಜಿಗೂ ಬರ್ತಾ ಇದೆ. ಅದು ಭಾರಿ ಓದೋ ಹುಡ್ಗಿನೇ, ಅದೇನೋ ಹಿಂಗೆಲ್ಲ ಆತು, ಈ ವಯಸ್ಸೇ ಹಿಂಗಲ್ಲ, ಹಂಗಾಗಿ ಸ್ವಲ್ಪ ಇದಾಗಿತ್ತು. ಈಗ ಮತ್ತೆ ಗನಾಗ ಓದ್ತಾ ಇದೆ, ನೀವೇನು ತಲೆ ಕೆಡ್ಸ್ಕೊಬೇಡಿ ಅಂತ ಎಲ್ಲ ಹೇಳಿದ್ರಂತೆ. ಬೆಳ್ಳಿ ಅದೇ ಬಂದು ಮನೇಲಿ ಹೇಳ್ತಿತ್ತು, ನೀವಿನ್ನೇನು ಜಾಸ್ತಿ ಹೇಳಕ್ ಹೋಗ್ಬೇಡಿ, ಅದು ಓದ್ತಾ ಇದೆ ಅಂತ. ಮತ್ತು ಬೆಳಗ್ಗಿನ ಜಾವನೇ ಎತ್ಕೊಂಡು ಓದ್ತಾ ಕೂತಿರ್ತದ ನೋಡು. ಭಾರಿ ಘನ ಮಗು ಕಣ, ಸುಮ್ಮನೆ ಹೇಳೋದು ನಮ್ದಂತ ಹೇಳ್ಕೊಳೋದಂತ ಅಲ್ಲ, ನಿಂಗೆ ಗೊತ್ತಲ್ಲ. SLCಲೆಲ್ಲ ನಮ್ಮ ತಾಲೂಕಿಗೆ ಅದೇ ಪೋಸ್ಟ್ ಬಂದಿದ್ದಲ್ಲ, ಮಾರಿ ಓದ ಮಗು. ಅದೇನು ಸನಿ ಸನಿ ಅಂತ ಗ್ರಾಚಾರನ ಏನ ನೋಡೋ, ಅವನು ಯಾವನೋ ಬಿದ್ರು ಬೆನ್ನು ಬಿದ್ದು ದೇವ್ರೇ ಕೊಂಬು ಇಲ್ಲ ಆಗೋತ್. ಏನೋ ಒಂದು ಭೂತ್ರ ಹಿಂದೆ ಹಿಂದೆ ಎಲ್ಲ ಸರಿ ಆತಲ್ಲ, ಹಂಗಾಗಿ ಒಂಚೂರು ಸಮಾಧಾನ ಮಾರೆಯ.
ಹ್ಞೂ ರೀ ವಾಸಣ್ಣ, ಎಲ್ಲ ಗನಾಗತ್ತಲ್ಲ. ಅಲ್ಲ, ಬೆಳ್ಳಿ ಬಂದದಾ?
ಹೋನ ಬೆಳ್ಳಿ ಬಂದು ಒಂದು ವಾರ ಆತ. ಚರಣ ಬರ್ಲ, ಅವನಿಗೆ ಆಫೀಸಿಗೆ ಹೋಗ್ಬೇಕಂತೆ, ಮನೇಲಿ ಕೆಲಸ ಮಾಡಕ್ ಕೊಡ್ಲೇ ಇಲ್ಲಂತೆ. ಅದು ಆ ಸಲ ಬಂದಾಗ ಹಬ್ಬದಲ್ಲೆಲ್ಲ ಬಂದು ಸುಮಾರು ದಿನ ಇದ್ರ ಅದೆಲ್ಲ ಮನೇಲೆ ಮಾಡೋದೆಲ್ಲ ಮುಗ್ದೋಗ್ಯದಂತೆ. ಇದು ಏನೋ ಬೆಳ್ಳಿಗೂ ಪಾಪ ಇಲ್ಲಂತೆ, ಏನೋ ಕಾಡಿ ಬೇಡಿ ಬಂದದ್ದು, ಏನಾರು ಮಾಡ್ಲೇಬೇಕಲ್ಲ ಮಾರಯ್ಯ. ಸಾಧಿನಿ ಅಕ್ಕಗೆ ಭಾರೀ ಬೆನ್ನವಂತೆ ನೋಡು. ಮೊನ್ನೊಂದಿನ ಸುಮೋಗಕ್ಕೆಲ್ಲ ಮೂಳೆ ಡಾಕ್ಟರ್ ಹತ್ರ ಎಲ್ಲ ಕರ್ಕೊ ಹೋಗಿದ್ರು, ಸ್ಕ್ಯಾನಿಂಗ್ ಎಲ್ಲ ಮಾಡ್ಯಾರೆ. ಅದು ಮೂಳೆ ಸೌದದಂತೆ ಕಣ, ಬೆನ್ನು ಮೂಳೆ ಸೌವೆ ನಾ ಎಲ್ಲೂ ಕೇಳಿರ್ಲ. ಮೊನ್ನೊಂದಿನ ಭಾರಿ ಹೇಳಕ್ಕೆ ಆಗ್ಲ ಕೂರಕ್ಕೆ ಆಗ್ಲ ಅಂತ ಭಾರಿ ಗೋಳ್ಪಟ್ಟಿದ್ರು. ನಮ್ಮನೆ ಲಕ್ಷ್ಮಿ ಎಲ್ಲ ಹೋಗಿತ್ತ. ಆಮೇಲೆ ಮತ್ತೆ ಬೆಳ್ಳಿನೇ ಭಾರಿ ಇದು ಮಾಡ್ತಾ ಇದ್ದಾರೆ, ಒಂದು ವಾರಕ್ಕೆ ಬಂದು ಹೋಗ್ತೀನಿ ಅಂತ ಬಂದದೆ. ಬಂದ್ರು ಪಾಪ, ಅದಕ್ಕೆ ಇಲ್ಲಿ ನೆಟ್ವರ್ಕ್ ಸುಸೂತ್ರ ಸಿಗಲ್ಲ ಕಣ ಕೆಲಸ ಮಾಡಕ್ಕೆ, ನಮ್ಮ ಮೊಬೈಲ್ಗೆ ಸಿಗಲ್ಲ, ಇನ್ನು ನಾವು ಲ್ಯಾಪ್ಟಾಪಿಗೆಲ್ಲ ನೋಡಿ ಎಂತ ಸುಸೂತ್ರ ಸಿಗಲ್ಲ. ಅದೆಲ್ಲೋ ಒಂದ್ ಕಡೆ ಕೂತ್ಕೊಂಡು ಕೆಲಸ ಮಾಡ್ತಾ ಇದೆ. ಈಗ ಮನೆದೆಲ್ಲ ಪೂರ್ತಿ ಅದ್ರದ್ದೇ ಕೆಲ್ಸನಾ, ಅದೇ ಎಲ್ಲ ಒಳಗಡೆನು ಮಾಡ್ಕೊಂಡು ಹೊರಗಡೆನು ಮಾಡ್ಕೊಳಕ್ ಭಾರಿ ಕಷ್ಟ ಆಗ್ತಾ ಇದೆ. ಅದೇ ಅಂತ ಮಾಡ್ತಾರೆ ಏನ. ಈಗ ಅದೇ ಹೇಳ್ತಾ ಇದ್ದಾನೆ ಚರಣ, ಭಾನುವಾರ ಬತ್ತೀನಿ ನಾನು, ಎಲ್ಲರ ಹತ್ಲಾಗ ಬೆಂಗಳೂರಿಗೆ ಹೋಗೋಣ, ಅಲ್ಲೆಲ್ಲ ತೋರಿಸ್ಕೊಂಡು ಒಂಚೂರು ಮೆಡಿಸಿನ್ ಮಾಡ್ಕೊಂಡು ಒಂಚೂರು ಅಮ್ಮ ಆರಾಮ ಅಂದ್ಮೇಲೆ ತಂದ್ಬಿಡ್ತೀನಿ ಅಂತ ಅದೇನೆ ಇವ್ರ ಶಾಲಿನಿಯಕ್ಕ ಬೇಡೇ ಬೇಡ, ನಾ ಬರೋದೇ ಇಲ್ಲ ಬೆಂಗಳೂರಿಗೆ, ನೀವು ಹೋಗಿ ಅಂತ ಕೂತಾರೆ ಕಣ. ಅವ್ರು ಬೆಳ್ಳಿಗೂ ಅಷ್ಟೇ, ನೀ ಹೋಗು, ನಂಗೀಗ ಒಂಚೂರು ಅಡ್ಡಿ ಇಲ್ಲ ಹೋಗು ಅಂತ ಇದ್ದಾರೆ. ಈ ಭಾರಿ ಸುಸ್ತಾಗ್ಯಾರೆ, ಏನು ಎದ್ದು ಮಾಡಕ್ಕೆ ಆಗಲ್ಲ, ಇಂಥ ಇದ್ರಲ್ಲಿ ಹೆಂಗ್ ಬಿಟ್ಟೋಗೋದು ಅಂತ ಇವ್ರಿಬ್ರದ್ದು. ಎಂತ ಮಾಡ್ತಾರೆ ಈಗ ಶನಿವಾರನ ಭಾನುವಾರನ ಚರಣ ಬರೋಣಂತೆ, ಬಂದ್ಮೇಲೆ ಎಂತ ಮಾಡೋದು ಅಂತ ಜ್ಞಾನ ಮಾಡ್ತೀವಿ ಅಂತಿದ್ರು. ಅದೇ ಬೆಳಿ ಬಂದದ, ಅದಕ್ಕೆ ಬಂದವಳು ನಿನ್ನೆ ಪುಟಕ್ಕನ ಜೊತೆ ನಾನು ಒಂಚೂರು ಕಾಲೇಜಿಗೆ ಹೋಗಿ ಮಾತಾಡ್ಕೊ ಬರ್ತೀನಿ ಕಣೆ ಅಮ್ಮ ಅಂತ ಹೇಳ್ತಾ ಹೋಗಿ ಅಲ್ಲೆಲ್ಲ ಮಾತಾಡ್ಕೊಂಡು ಬಂತು.
ಹೌದನ್ರಿ ವಾಸಣ್ಣ, ಅಲ್ಲ ನಾನು ನಿಮ್ಮ ಹತ್ರ ಆಗಿದ್ದು ಕೇಳದ, ಶಾಲಿನಿ ಅಕ್ಕ ಎಂತದಾರ ಮತ್ತೆ ನಾಟಕ ಗಿಟ್ಕ ಶುರು ಮಾಡ್ತಾ? ನಂಬಕ್ಕಾಗಲ್ಲ ಮಾರ್ರ ಹಿಂಗ್ಸನಂತಾರ ಒಂಥರದ್ದು ಹೆಂಗ್ಸಲ್ಲನ್ರಿ.
ನಾನು ನಿನ್ನಂಗೆ ಜ್ಞಾನ ಮಾಡಿದೆ ಒಂದ್ಸಲಕ್ಕೆ, ಆದ್ರೆ ಇಲ್ಲ, ನಮ್ಮನೆ ಬೆಳ್ಳಿಗೂ ಅಷ್ಟೇ, ಹೋಗು ಹೋಗು ನೀವು ಅಲ್ಲಿರಿ, ಇಲ್ಲಂತ ನೀವು ಬರೋದು, ಹೋಗ್ ನೀನು, ನಿಂಗೂ ಪಾಪ ಇಲ್ಲಿ ಕೆಲಸ ಮಾಡೋಕ್ಕೆಲ್ಲ ಸುಸೂತ್ರ ಆಗಲ್ಲ, ಆಫೀಸ್ ಕೆಲಸನೂ ಮಾಡೋಕ್ಕಾಗಲ್ಲ, ಮತ್ತು ಅವನು ಅಲ್ಲಿ ಅಡ್ಗೆ ಊಟ ಎಲ್ಲ ಏನು ತಿಂತಾನ ಬಿಡ್ತಾನ, ನೀವು ಹೋಗು ಅಂತ ಅಂತ ಇದ್ದಾರೆ. ಮತ್ತೆ ಬೆಂಗಳೂರಿಗೆ ಕರೆದ್ರು ಬರಲ್ಲ ಅಂತ ಇದ್ದಾರೆ. ಆ ಥರ ಎಲ್ಲ ಜ್ಞಾನ ಮಾಡಿದ್ರೆ ನಾಟಕ ಅಲ್ಲೇನೋ ಅನ್ಸ್ತದೆ. ಇನ್ನೇನ ಮರೆಯ ದೇವರಿಗೆ ಗೊತ್ತು, ನಮಗೇನು ಗೊತ್ತಾಗ್ತದ ಮನ್ಸರಿಗೆ.
ಹ್ಞೂ ನೋಡಿ, ಅಯ್ಯೋ ಬೆಂಗಳೂರಿಗೆ ಕರ್ಕೊ ಹೋಗೋದು ಬ್ಯಾಡೇನ ನಾನು ಹೇಳೋದಾದ್ರೆ. ಅವಳ ಗಂಡ ಹೆಂಡ್ತಿ ಗಾನಾಗಿದ್ದಾರೆ ಇರಲಿ ಮಾರ್ರ. ಈ ಹೆಂಗಸು ನನ್ನ ಕರ್ಕೊ ಹೋಗಿ ಅಂಡೆ ಪಿರ್ಕಿ 3 ದಿನ ಗಾನಾಗಿರ್ತದೆ, 3 ದಿನ ಬಿರ್ಗೆಟ್ಟಂಗೆ ಆಡ್ತಿರ್ತದೆ. ಮತ್ತೆ ಹಳೆ ಥರನೇ ಏನಾರು ಸುರು ಹಾಕೊಂಡು ಮತ್ತೆ ಗಂಡ ಹೆಂಡತಿ ಮಧ್ಯೆ ಜಗಳ ಹತ್ಕೊ ಬಿದ್ದರೆ ಯಾಕೆ ಹೇಳಿ? ಈಗೇನೋ ಒಂಚೂರು ಸುಧಾರಿಸ್ಕೊ ಸರಿ ಹೋಗ್ತಾ ಇದ್ದಾರೆ ಅಲ್ಲ.
ಹೂನ ಏನು ಮಾಡ್ತಾರ ನಂಗೆ ಅನ್ಸೋ ಮಟ್ಟಿಗೆ ಸಾಲಿನ ಕೈ ನಾಟಕ ಮಾಡ್ತಿಲ್ಲ, ಆದ್ರೂ ಇನ್ನೇನು ದೇವರೇ ಬಲ್ಲ ನೋಡು.
ಹಾಂ, ನಾಟಕ ಮಾಡ್ಲಾ ಅಂದರೆ ಒಳ್ಳೇದೆ.